ಹಂದಿಗುಂದ ಗ್ರಾಮ ಪಂಚಾಯತ್ ಕಚೇರಿಗೆ ಬೀಗ ಹಾಕಿದ ಗ್ರಾಮ ಪಂಚಾಯತ್ ಸದಸ್ಯರು. ಹೌದು, ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಗಡಿ ಭಾಗವಾದ ಕೊನೆಯ ಹಳ್ಳಿ ಹಂದಿಗುಂದ ಗ್ರಾಮ ಪಂಚಾಯತ್ ಕಚೇರಿಗೆ ಜನಪ್ರತಿನಿಧಿಗಳು ಬೀಗ ಹಾಕಿರುವಂತಹ ಘಟನೆ ನಡೆದಿದೆ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಹಾದೇವ ಕುಂಬಾರ್ ಸೇರಿದಂತೆ ರಾಯಬಾಗ ತಾಲೂಕಿನ ತಾಲೂಕು ಪಂಚಾಯತ್ ಕಚೇರಿಯ ಅಧಿಕಾರಿಗಳು ರಸ್ತೆ, ಕುಡಿಯುವ ನೀರಿನ ಕಾಮಗಾರಿಗಳಿಗೆ ವಿಳಂಬ ಮಾಡ್ತಾ ಇರುವ ಹಿನ್ನೆಲೆಯಲ್ಲಿ ಅಭಿವೃದ್ಧಿ ಅಧಿಕಾರಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಸರ್ವ ಸದಸ್ಯರು ತರಾಟೆಗೆ ತೆಗೆದುಕೊಂಡು ಮಾರ್ಚ್ 27ರಂದು ಗುರುವಾರ ಬೆಳಗ್ಗೆಯಿಂದ ಗ್ರಾಮ ಪಂಚಾಯತ್ ಕಾರ್ಯಾಲಯಕ್ಕೆ ಬೀಗ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಅಭಿಯಂತರರು ಬರೋ ತನಕ ಬಾಗಿಲು ತೆಗೆಯೋದಿಲ್ಲ ಅಂತ ಪಟ್ಟು ಹಿಡಿದರು. ಶುಕ್ರವಾರ ದಿನಾಂಕ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಇಂಜಿನಿಯರ್ ಹಂದಿಗುಂದ ಗ್ರಾಮ ಪಂಚಾಯತ್ಗೆ ಬರಬೇಕು, ಗ್ರಾಮ ಪಂಚಾಯತಿಗೆ ಚುನಾಯಿತ ಜನಪ್ರತಿನಿಧಿಗಳು ಹಾಗೂ ಗ್ರಾಮಸ್ಥರು ಹಾಗೂ ಮೂಲಭೂತ ಸೌಕರ್ಯಗಳ ಬಗ್ಗೆ ಚರ್ಚಿಸಬೇಕು ಅಂತ ಈ ಸಂದರ್ಭದಲ್ಲಿ ದೂರವಾಣಿ ಮೂಲಕ ಕೇಳಿದಾಗ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಅವರು ಶುಕ್ರವಾರ ದಿನಾಂಕ 28ರಂದು ಹಂದಿಗುಂದ ಗ್ರಾಮ ಪಂಚಾಯತ್ಗೆ ಬರುವುದಾಗಿ ಒಪ್ಪಿಕೊಂಡರು. ಆಗ ಗ್ರಾಮ ಪಂಚಾಯಿತಿಯ ಬೀಗ ತೆಗೆದು ಕಚೇರಿ ಕೆಲಸಕ್ಕೆ ಅನುವು ಮಾಡಿಕೊಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸಂಗಪ್ಪ ಮಿರ್ಜಿ, ಸದಸ್ಯರಾದ ಶಂಕರಗೌಡ ಪಾಟೀಲ್, ವಿಶ್ವನಾಥ್ ಖಾನ್ಗೌಡರ್, ವಿಠಲ ಚಿನಗುಂಡಿ, ಮಹಾದೇವ್ ಹೆಗ್ಗಾಣಿ, ಮಹಾಲಿಂಗ ಬೆಳಗಲಿ, ಪಿಡಿಒ ಮಹಾದೇವ್ ಕುಂಬಾರ್, ಕಾರ್ಯದರ್ಶಿ ರಮೇಶ್ ಪಾಟೀಲ್, ಸಿದ್ದು ಚೌಗಲ, ಪ್ರವೀಣ್ ಬಂದಿ, ಗ್ರಾಮಸ್ಥರು ಹಾಗೂ ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ತಿಂಗಳದಾಗ ರೋಡ್ ಮಾಡೋಣ್ರಿ ಗೌಡ್ರ, 90 ರೋಡ್ ಮಾಡಿಬಿಡ್ನು. ಇದನ್ನ ಒಂದು ನಮ್ಮ ಪ್ಲಾನ್ ಐತಿ. ನನಗೆ ಹಿಂಗ ಅನುದಾನ ತಂದು ಮಾಡ್ತನು, ಇಲ್ಲಾಂದ್ರೆ ಇದನ್ನ ಪ್ಲಾನ್ ಅಪ್ರೂವಲ್ ಮಾಡ್ಕೊಂಡ್ ಬರ್ನು ಅಂತಾರೆ ಒಂದ್ ಹೇಳ್ರಿ. ಇಲ್ಲ ನಮ್ಗೆ ಇಂಥದ್ರೊಳಗೆ ನಿಮ್ಗೆ ಅನುದಾನ ನಾವು ಇದನ್ನ ಮಾಡಿಸಿ ಕೊಡ್ತೀವಿ, ಬರ್ರಿ ಗೌಡ್ರ ಅಂತ ಹೇಳ್ರಿ, ಎಲ್ಲಾರು ಬರ್ತೀವಿ. ನಮಗೆ ಒಟ್ಟು ಸಹಕಾರ ಮಾಡ್ರಿ. ನೀವು ಏನ್ರಿ ಹೋಗಕ್ರಿ ಅಥವಾ ಇಲ್ಲರೇ ಉಳಿರಿ, ನಮ್ಗೆ ಯಾವ ರಮೇಶರೇ ಬರ್ಲಿ, ನೀವರೇ ಉಳಿರಿ, ಒಟ್ಟು ದಗದ ಮಾಡ್ರಿ, ನಮ್ಗೆ ಸಹಕಾರ ಕೊಡ್ರಿ.
ಅವ್ರು ಹೋಗಣಂಗಿಲ್ಲ ಅವ್ರು ಸಾಹೇಬ್ರ.
ಮತ್ತ್ ನಮ್ಗೆ ಎಷ್ಟು ಒಂದೇ ಬಿಡಿ ನಿಮ್ಮದು.
ಆಮೇಲೆ ಪ್ಲಾನು ನೀವು ಅನುಮತಿ ತಗೊಂಡ್ರೆ PO sir ಅನುಮತಿ ತಗೊಂಡ್ರೆ ತಂದ ನಂತರ ಏನೈತಿ, ಇಂಜಿನಿಯರ್ ಎಸ್ಟಿಮೇಟ್ ಮಾಡಿ ಇಂಜಿನಿಯರ್ ನೀವು ಗುಂಡು ಎಮ್ಗಾರ್ ಹಾಕಿದ್ರು. ನಂತರ ನಾವು ಭೇಟಿ ಅದು ಭೇಟಿ ನಂತರ ಏನು ಸಮಸ್ಯೆ ಐತಿ ನಿಮ್ಗೆ ಗೊತ್ತೈತಿ. ಅದು 15 ದಿನ ಬರಲಿಲ್ಲ ಯಾರ ಗುಂಡು ಎಮ್ಗಾರ್ ಅಂತ ಮಾನ್ಯ ಕಾರ್ಮಿಕ ಅಧಿಕಾರಿ ಸಾಹೇಬ್ರನ್ನ 2 ಸಲ ಫೋನ್ ಹಚ್ಚಿದ್ನಿ, ಇಡೀ ಸರ್ಗೆ 3 ಸಲ ಫೋನ್ ಹಚ್ಚಿದ್ನಿ. ಸರ್ ಬೇರೆ ದಿನ ಸೆಟ್ ಮಾಡ್ರಿ, ಡೇಟ್ ಎಂಡ್ ಐತಿ. ಒಮ್ಮೆ ಡೇಟ ಮುಗೀತು ಆನ್ ಗೋಯಿಂಗ್ ಅದು ಇಂಜಿನಿಯರ್ ತರಸ್ನಾಗ ಆ ಡೇಟ್ ಮುಗೀತದ. ಅದು ದಿವಸ ಹೋಗಿ ಕೂತಾಗ ಇವ್ರು ಯಾರ ಚಿಂಚಲಾರ ಸಂತೋಷ ಗಾಡಿ ಹೊಡೋದು ಇಂಜಿನಿಯರ್ ಆರ್ಡರ್ ಮಾಡ್ದ. ಅವ ಅದು ಎಲ್ಲ ಎಸ್ಟಿಮೇಟ್ ಮಾಡ್ದ.
ಒಂದೊಂದೇ ಮಾಡಿ ಸರ್.
ಎಸ್ಟಿಮೇಟ್ ಮಾಡ್ದ ಅಂತ ಏನೈತಿ ಮುಂದೆ ಏನೈತಿ ಮರುದೊಂದು ಬೋರ್ಡ್ ಹೋಗಿದ್ರಿ ಹೋಗಿ ಅಂತ ಹೋಗಿ ಬೋರ್ಡ್ ಹೋಗಿ ಸ್ವಲ್ಪ ವೇರಿಯೇಷನ್ ಆತ. ಮತ್ತು ಬೋರ್ಡ್ ಹೋಗುದ ಆನ್ ಗೋಯಿಂಗ್ ಹರಿವತ್ತ ಅಂಗಡಿ ಎಲ್ಲಿ ಹೋಗಿ ನಿಂಗೆ ಎಷ್ಟು ಸಲ ಫೋನ್ ಹಚ್ಚಿದ್ನಿ, ಅವ್ನು ಹಲ್ಕಲ್ ಕರ್ಸ್ರಿ. ಹಲ್ಕಲ್ಗೆ ಅದ್ರ ಹಿಂದಿನ ದಿವಸ ಫೋನ್ ಹಚ್ಚಿದ್ನಿ, ಇನ್ನೂ ಮುಗುದಿಲ್ಲಪ್ಪ, ಇನ್ನ ಮುಗುದಿಲ್ಲ ಬೋರ್ಡ್ ಹೋಗುದು ಯಾವಾಗ ಲೆಟರ್ ತೊಗೊಂಬರಪ್ಪ ಅಂತಂದ. ಅವ್ನು ಫೋನ್ ಹಚ್ಚಿದ್ನಿ, ಹರಿವತ್ತು ಮತ್ತೆ ಫೋನ್ ಹಚ್ಚಿದ್ನಿ, ಸಹಿ ಮಾಡಿ ಕಳ್ಸಿನಿ.
ಮಾಡಿ ಸರ್ ಅವ್ರ.
ಒಂದ್ ನಿಮಿಷ.
ನೀವು ಮಾಡಿ, ಅವ್ರು ಮಾಡಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ. 7:30 8 ತನಕ ಮಾತಾಡಕ್ತೀನಿ ನಾನು, ಮಾತಾಡೀನಿ. 8 ಗಂಟೆ ಟಿಕೆಟ್ ಹೋಗ್ಬಿಡ್ತೀನಿ ಮಾತೇಶ್ ಇದ್ದಾಗ. 8 ಗಂಟೆಗೆ ಮಾತೇಶ ಇವ್ರು ನಮ್ಮ ಲಾಗಿನ್ ಕ್ರಿಯೇಟ್ ಮಾಡು ಜಲ್ದಿ ಹೋಗ್ಯಾವ್ರಿ, ಇನ್ನು ಅಲ್ಲಿ ಸಾಹೇಬ್ ಮಾತಾಡ್ಬೇಕು ಲೆಟರ್ ಕಳ್ಸಿತ್ ಅಂತಂದ. ಮತ್ತೆ ಏನಿಗೆ ಫೋನ್ ಹಚ್ಚಿದ್ನಿ, ಆಯ್ತು ನಾ ಮಾತಾಡ್ಕೊಂಡು ಹೋದಂತಂದ. ಅವ್ರೇನು ಫೋನ್ ಹಚ್ಚಿದ.
ಈಗ ಅದನ್ನ ಒಂದ್ ಹೆಂಗ್ ಮಾಡೋದು ಸರ್?
ಈಗ ಇವತ್ತು ಈಗ ನಾ ಹೇಳ್ತಾರೆ.
ನಿಮ್ ಪ್ರಕಾರ ಏನಾಗ್ತೈತೆ ಅಂತ ಹೇಳ್ರಿ.
ಈಗ ನನಗೊಂದು ಪ್ರಕಾರ ಗೊತ್ತಿರೋ ಪ್ರಕಾರ ಐತಿ. ನಾಳೆ ಬೆಳಗಾವಿ ಮೀಟಿಂಗ್ ಆ ಮೀಟಿಂಗ್ ಏನ್ ಹೇಳಿ ಏನ್ ಮತ್ತೆ
ಸರ್, ಅವ್ನ ವರ್ಕ್ ಚಾಲು ಮಾಡಕ್ಕೆ ಸರ್.
ಜಡ್ಪಿ ಆನ್ಗೋಯಿಂಗ್ ಆಗ್ಬೇಕು ಅಂತ ಆಗಿಲ್ಲ. ಒಂದ್ ಹೆಂಗೈತಿ, ಇಂಜಿನಿಯರ್ ಸರ್ 15 ದಿನ ಪಂಚಾಯತ್ ಬರಲಿಲ್ಲ. ಅದಕ್ಕೆ ಬಂದ್ ಐತಿ ಮಾನ್ಯ ಕಾರ್ಮಿಕ ಅಧಿಕಾರಿ ಐತಿ ನಮ್ಗೆ ಬರ ಇಡೀ ಸರ.
ಈಗ ರೀ, ಅವ ಯಮಗಾರ ಏನಂದ್ರ ಹೌದು, ಅವ್ರ ನಮ್ಮ ಕೇಸ್ ತಕೊಳ್ಳಿ, ನಮ್ದು ಬರಾಕ್ ಹೋಗ್ಬೇಡಂತ ನೀವು ಪೆಂಡಿಂಗ್ ಇಳಿಸಿರತ್ತ ಅವ್ರ.
ಬರ್ರಿ, ಕರ್ಕೊಂಡ್ ಬರ್ರಿ. ಒಂದ್ ಈ ಮಾತೇನೈತಿ ಇದು 10 ಮಂದಿ ಸಂಪರ್ಕ ಐತೆ. ಯಾಕೆ ಕೇಸ್
ಮತ್ತ ನೀವು ಆ ಕೇಸ್ ಕೆಲಸ ಮಾಡಾಕ ನೀವು ಅವನ ಕರೆದು ಬರಾಬರಿ ಎಸ್ಟಿಮೇಟ್ ಮಾಡಿಸ್ಬೇಕಾಗಿತ್ತಲ್ಲ.
ಉಪಾಧ್ಯಕ್ಷರ ಊರ್ ಮಂದಿ ಯಾರ್ ಬೇಕಾದ ಏನು ಅದೇನ್ ಕರೆ ಕೊಟ್ಟಿ ಮಾಡ್ಬೇಕ್ರಿ ಈಗ.
ಕರೆ ಪಟ್ಟಿ ಅಲ್ರಿ.
ಇಲ್ಲ ಸರ, ನನಗೆ ಅದು ಬ್ಯಾಡ್ರಿ ಸರ.
ಅವ್ರು ಹೇಳ.
ಇಲ್ಲ, ಈಗ ನಾ ಏನಂತ ಸರ,
ಬರಾಬರಿ ಓಡಾಡಿ ಮಾಡಪ್ಪ ಅಂತ ಹೇಳ್ಬೇಕಲ್ಲ.
ಯಮಗಾರ ಬರ್ಲಿಲ್ಲ ಅಂದ್ರೆ ಹೋತ್ರಿ ಸರ.
ಬ್ಯಾರೆ ತರ್ಬೇಕಲ್ಲ ಬರಾಬರಿ.
ಅವ್ ಬಂದ ಇವ್ ಹೊಳ್ಳಿ, ಇವ್ ಮಾಡಿದ ಇದು ಎದ್ರ ಸಂಬಂಧ ಪೆಂಡಿಂಗ್ ಆತಂದ್ರ ನನಗೆ ಬೇಕಲ್ಲ.
ಲೇಟ್ ಆತ್ರಿ, ಪೆಂಡಿಂಗ್ ಹಾಕಿ 4-5 ದಿವಸ ಅಲ್ಲಿ.
ಒಬ್ಬ ಇಂಜಿನಿಯರ್ ಒಂದ ದಿನದಾಗ ಎಸ್ಟಿಮೇಟ್ ಮಾಡ್ಯಾನ,
ಒಂದ್ ನಿಮಿಷ.
ಅರ್ಧ ದಿವಸ ಮುಗ್ಸ್ಯಾನ.
ಒಂದ್ ನಿಮಿಷ.
ಪ್ಲಾನ್ ಬಂದ 2 ದಿನ ಐತಿ. ಈಗ ದಾಂಡ್ ಬಂದ್ ಓಡಾಡಿ ಯಾಕೆ ಉಳಿತು ಪ್ಲಾನ್ ಆಗ್ಲಿಲ್ಲ.
ಆನ್ಗೋಯಿಂಗ್ ಏನೈತಿ ಜಿಯೋ ಟ್ಯಾಗ್ ಮಾಡ್ರಿ. ಜಿಯೋ ಟ್ಯಾಗ್ ಅದು 24 ಲಾಸ್ಟ್ ಡೇಟ್ ಐತೆ. ಅದು ಮೂರು ಸಹಿ ಮಾಡಿ ಕೊಟ್ಟೇನಿ.
ಏನ್ ಯಾಕೆ ಕಟ್ಟುವ ರೊಕ್ಕ? ಅದು ಟೆಕ್ನಿಕಲ್ ಏನ್ ಫಾಲ್ಟ್ ಆಗೈತಿ ಆಗೈತಿ. ನಮ್ಗೆ ನೀವು ಅಭಿವೃದ್ಧಿ ಅಧಿಕಾರಿ ಇದ್ರಿ, ನಮ್ಮ ಊರಿಗೆ ನಾವು ಹಿಂಗೆ ಅನುದಾನ ತಂದು ಕೊಡ್ತೀನಿ ರೀ ಗೌಡ್ರ, ಮೆಂಬರ ಹಿಂಗೆ ತಂದ್ರೆ ನಾವು ಇಂಥ ಅನುದಾನ ತಂದು ಕೊಡ್ತೀವಿ, ನಾವು ದಗದ ಮಾಡ್ತೀವಿ, ನಿಮ್ಮಂತಲ್ಲಿ ಬಂತು ನಾವು ಇಲ್ಲಿ ಕೂಡಿ ಮಾಡೋನು. 10 ತಿಂಗಳು ಇರಲಿ, 2 ತಿಂಗಳು ಇರಲಿ, ಚಲೋ ತಂಗಿ ಎಲ್ಲಾರು ಕೂಡಿ ಮಾಡೋನು. ನೀವು ಅಡ್ಮಿನಿಸ್ಟ್ರೇಟಿವ್ ನಮ್ಗೆ ಸಹಕಾರ ಇರಲಿಲ್ಲ ಅಂದ್ರೆ ನಾವು ಏನು ಮಾಡಕ್ ಸಾಧ್ಯ ಇಲ್ಲ. ನಾವು ಊರ್ಗಾರಿಕೆನೂ ಕೈ ಮುಗಿದೀವಿ, ಯಾರ್ಯಾರಿಗೆ ಇದನ್ನ ಮಾಡ್ಬೇಕು ಅವರು ಸಹಕಾರ ಕೊಟ್ಟಾರು, ಅವರು ನಮಗೆ ಹ್ಞೂ ಅಂದಾರು. ಯಾರು ನಾವು ತಕರಾರು ಮಾಡೋದಿಲ್ಲ, ನೀವು ಮಾಡ್ಕೋರಿ ಅಂದ್ರ ಟೈಮ್ದಾಗ ನೀವು ಸಹಕಾರ ಕೊಡ್ರಿ. ನೀವು ಈಗ ಏನಾಗ್ಬಿಟ್ಟು ಸರ್, ನೀವು ಅಲ್ಲಿ ನಾವು ಹೋಗೋದು ಕಚ್ಚಿಗಟ್ಟೆ ಈಗ ಆಕೈತೆ. ಆಗ GOT ಮಾಡಿಸಿದ್ವಿ, GOTನು ಅದು ಅಲ್ಲೇ. GOT ಅಂದ್ರೆ ಏನು ಸರ?
ಈಗ ನೋಡ್ರಿ, ಹಾಂ, ಎಸ್. ಗೌಡ್ರು ಹೋಗಿ ಬರೋರ್ಲಿ, ಒಳಗೆ ಒಳಗೆ ಹೋಗಿ. ಸಮಯ 11:30 ಆತ್ರಿ. ಪಂಚಾಯತಿಗೆ ಬೀಗ ಹಾಕ್ಯದ, ಎಲ್ಲ ಸಿಬ್ಬಂದಿಯವರು ಹೊರಗಡೆ ಅದಾರ, ಇವನ್ PDO ಸಾಹೇಬರು ಕೂಡ. ಯಾಕೆ ತಾವು ಗ್ರಾಮ ಪಂಚಾಯತ್ ಸದಸ್ಯರಿದ್ರಿ, ಯಾಕೆ ಪಂಚಾಯತಿಗೆ ಬೀಗ ಹಾಕಿರಿ?
ಊರಾಗ ಅಭಿವೃದ್ಧಿ ಕೆಲಸ ಆಗಲ್ಲ.
ಏನು ಅಭಿವೃದ್ಧಿ ಕೆಲಸ ಅಂದ್ರೆ ಏನೇನು ಆಗ್ಬೇಕಾಗಿತ್ತು ರೀ, ಯಾಕಾಗಿಲ್ಲ?
ರೈತರಿಗೆ ರೀ ಗರ್ಸಿನ ರೋಡ್ ಬೇಕ್ರಿ. ಅದನ್ನ ಅಡಿಷನಲ್ ಪ್ಲಾನ್ ಮಾಡ್ಕೊಂಬಂದ ಎಲ್ಲ ಬೋರ್ಡ್ ಬಿದ್ದಿದ್ರಿ ಈಗ. ಈಗ ಅದು ಆನ್ ಗೋಯಿಂಗ್ ಆಗಲಿಲ್ಲ ರೀ. ಅದಕ್ಕೆ ನಮ್ಮ ಎಲ್ಲ ಮೆಂಬರ್ಸ್ ಎಲ್ಲ ಕುರಚಿ ಗೆದ್ದ ಕಿಲಿ ಕಿಲಿ ಹಾಕ್ಯಾರ.
ಪ್ಲ್ಯಾನಿಂಗ್ ಎಷ್ಟು ಕೋಟಿ ರೂಪಾಯಿದು ಪ್ಲ್ಯಾನಿಂಗ್ ಇತ್ತು ರೀ?
1 ಕೋಟಿ 68 ಲಕ್ಷ ರೂಪಾಯಿ ಐತ್ರಿ.
ಯಾವ ಮಂತ್ ಎಂಡ್ ಇತ್ತು ರೀ ಡೇಟ್ ಇದು?
ಈಗ ಮಾರ್ಚ್ ಎಂಡ್ ಐತ್ರಿ ಅದು.
ಹ್ಞೂ ಹ್ಞೂ ಇದು ಆಗಲಿಲ್ಲ ಅಂತ ನೀವು ಯಾರ ಮೇಲೆ ಆರೋಪ ಮಾಡ್ತೀರಿ?
ಆರೋಪ ಅಧಿಕಾರಿಗಳ ಮ್ಯಾಗ ಮಾಡ್ಬೇಕ್ರಿ. ಅವರ ಮಾಡಿಕೊಡ್ಬೇಕು.
ಹ್ಞೂ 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 ಅಧಿಕಾರಿ ಅಂದ್ರೆ ಏನು, ಪಂಚಾಯತಿಂದ ಪುಟಪ್ ಆಗಲಿಲ್ಲೋ, ಅಲ್ಲಿ ಹೋಗಿ ಸ್ಟಾಪ್ ಆಯಿತೋ, ಏನು ಪಂಚಾಯತಿ PDO ಅವರಿಂದ ಆತೋ?
ಇಲ್ಲಿಂದನ ಅದು ಸ್ಲೋ ಆಗೈತ್ರಿ ಮೊದಲು.
ಹಾಂ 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 ತಮ್ಮ ಹೆಸರೇನು ರೀ?
ವಿಶ್ವನಾಥ್ ನಾಡಗೌಡ ಅಂತ.
ಏನು ಹೇಳ್ತೀರಿ?
ಕೀಲಿ ಹಾಕಿದ್ದು ಅಂದ್ರೆ ಪಂಚಾಯತಿ ಸದಸ್ಯರು ಕೂಡ ನಾವು ಕೀಲಿ ಹಾಕ್ಬೇಕಂತೇಳಿ ನಾವು ವಿಚಾರ ಮಾಡಿ ಮಾಡಿದ್ವಿ. ಯಾಕಂದ್ರೆ ಇದು ನಮ್ದು ಪಂಚಾಯತಿ, ಇದು ಎಟ 22 ಮೆಂಬರ್ ಇರ್ತಕ್ಕಂಥ ಪಂಚಾಯತಿ, ದೊಡ್ಡ ಪಂಚಾಯತಿ. ಮತ್ತು ಇಲ್ಲಿ ಯಾವುದೇ ರೀತಿ NREG ಆಯಿತು, ನಮ್ಮದು ಇದ್ರ 15th ಆಯಿತು, ಯಾವುದೂ ನಮ್ಮದು ವರ್ಕ್ ನಡೀತಾ ಇಲ್ಲ ಇಲ್ಲಿ. ಒಂದು ಅದನ್ನ ಕಾರಣ ಹೇಳ್ಕೊಂಡು ಮತ್ತೆ ಅಡಿಷ್ನಲ್ ಪ್ಲ್ಯಾನು ಅಪ್ರೂವಲ್ ತೊಗೊಂಬಂದಿದ್ದೀವಿ. ಮತ್ತು ಅದ್ರೊಳಗೆ ಒಂದು 90-95 ರೋಡ್ ಏನೋ ನಾವು ಇದನ್ನು GOT ಅದು ಮಾಡಿ ಎಲ್ಲ ಮಾಡಿದ್ವಿ. ಲಾಸ್ಟ್ ಒಂದು ಡೇಟ್ ಇಲ್ಲ, ನಮ್ದು ಆನ್ ಗೋಯಿಂಗ್ ಆಗಲಿಲ್ಲ ಅಂತೇಳಿ ನಮ್ದು ಅದು ಕ್ಯಾನ್ಸಲ್ ಆಗೋ ಪೊಸಿಷನ್ಗೆ ಬರೋಣ. ಮತ್ತು ಈಗ ಎಲ್ಲ ಜನರಿಗೆ ನಾವು ಹೇಳಿದ್ದೀವಿ ರೋಡ್ ಮಾಡ್ತೀವಿ ಅಂತೇಳಿ, ಅದು ಆಗಲ್ದಾನ ಮತ್ತೆ ಇನ್ನು ಎಲ್ಲರಿಗೂ ನಾವು ಏನು ಆನ್ಸರ್ ಮಾಡಬೇಕು? ಎದ್ರ ಸಂಬಂಧ ಈ ಗರ್ಸ್ ಹೋಗಿದ್ ನಿಂತ ಅನ್ನೋದಕ್ಕೆ ಕಾರಣ ಹೇಳೋ ಸಂಬಂಧನ ನಾವು ಇದನ್ನ ಎದಕ್ಕೆ ಆತ ಅನ್ನೋದನ್ನ ಜನರಿಗೆ ತೋರಿಸ್ಪಡಿಸ್ಬೇಕು ಮತ್ತು ಏನಾಗೈತದ ಸಮಸ್ಯೆ ಏನೈತಿ ಅನ್ನೋದಕ್ಕೆ ಇದ್ರ ಸಂಬಂಧ ಕೀಲಿ ಹಾಕಿದ್ವಿ. ಮತ್ತು ಈಗ ನಮ್ಮ ಊರಿಗಿಂದ ಒಂದು ಅಭಿಪ್ರಾಯ ಪ್ರಕಾರ ಎಲ್ಲರೂ ಅಲಿಗೇಷನ್ ಆಗಿ ಇದು ಬಂದ್ ಐತಿ, ಇಲ್ಲಿ ವರ್ಕ್ ನಡೀತಾ ಇಲ್ಲ ಅಂತೇಳಿ ಅನ್ನೋ ಕಾರಣನ ಹೇಳತ್ತಾರ. ನಮ್ಮ ಊರಾಗ ಎಲ್ಲರೂ ಜನ ಸಹಕಾರ ಕೊಡತ್ತಾರ. ಈಗಿನ ಮಟ್ಟಿಗೆ ಯಾರನ್ನ ಕೇಳ್ರು ದಗದ ಮಾಡ್ರಿ ಅಂತೇಳಿ ಬರತೈತಿ. ಅಂಥ ಟೈಮ್ದೊಳಗೆ ಈ EO ಆಯಿತು, ನಮ್ಗೆ ಇಂಜಿನಿಯರ್ ಆಯಿತು, PDOಗಳಾಯಿತು, ನಮ್ಮ ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಏನು ಆಡಳಿತ ವರ್ಗ ಐತಿ, ನಮ್ಗೆ ಸಹಕಾರ ಕೊಡಬೇಕು, ನಮ್ಮ ಊರಿಗೆ ಅಭಿವೃದ್ಧಿ ಕೆಲಸ ಮಾಡ್ರಿ ಅಂತೇಳಿ ಅನ್ನೋ ಉದ್ದೇಶ, ಒಳ್ಳೆ ಉದ್ದೇಶ ಸಂಬಂಧ ನಾವು ಮಾಡಿದ್ದೀವಿ. ಈಗ ನಾಳೆ ಶುಕ್ರವಾರ ದಿವಸ EO ನಾಳೆ ಬೆಳಿಗ್ಗೆ ಬಂದು ಇಲ್ಲಿ ನಾವು ಭೇಟಿ ಹಾಕಿವಿ ನಿಮ್ಮ ಪಂಚಾಯತಿಗೆ, ಅದು ಏನೋ ಇದ್ರೂ ನಾವು ಬಗೆಹರಿಸ್ಕೋತೀವಿ ಅನ್ನೋ ಮಾತು ಕೊಡೋಣ. ಈಗ ನಾವು ಆ ಕಚೇರಿ ಬಾಗಿಲ ತೆಗೆದು ಅವ್ರಿಗೆ ಕೆಲಸ ಮಾಡಕ್ಕೆ ನಾವು ಅನುಮತಿ ಕೊಡ್ಬೇಕಂತೇಳಿ ಎಲ್ಲರೂ ವಿಚಾರ ಮಾಡಿ ಸಹಕಾರ ಕೊಟ್ಟಿದ್ದೀವಿ. ಅದಕ್ಕೆ ದಯಮಾಡಿ ನಮ್ಮ ಊರಿನ ಬದಲು ಏನು ಈಗಿನ ಕೆಟ್ಟ ಅಭಿಪ್ರಾಯ ಇತ್ತು, ಹಂಗೈತಿ ಹಿಂಗೈತಿ ಅನ್ನೋದು, ಇಲ್ಲಿ ಎಲ್ಲರೂ ತಿಳುವಳಿಕೆ ಜನ ಐತಿ, ಎಲ್ಲರೂ ಸಹಕಾರ ಕೊಡತ್ತಾರು. ದಯವಿಟ್ಟು ನಾ ಆಡಳಿತವರ್ಗಕ್ಕೆ ಏನು ಕೇಳ್ಕೊಳ್ಳೋದಂದ್ರೆ ನೀವು ಸಹಕಾರ ಮಾಡ್ಕೊಂಡು ಪಂಚಾಯತಿ ನಡೆಸ್ರಿ, ನಮ್ಮಲ್ಲಿ ಊರಿಗೆ ಅಭಿವೃದ್ಧಿ ಕೆಲಸ ಮಾಡ್ರಿ. ದೊಡ್ಡ ಪಂಚಾಯತಿ ಐತಿ, ಒಂದು ಹಿನ್ನೆಲೆ ಐತಿ ನಮ್ದು ಹಂದಿಗುಂದ ಪಂಚಾಯತಿ ಬದಲ ಇಂಥ ಪಂಚಾಯತಿ ಕಟ್ಟಡ ಆಯಿತು, ಇದು ನಮ್ಮ ತಾಲೂಕದಾಗಿಲ್ಲ, ಅದಕ್ಕೊಂದು ನಾವು ಘನತೆ ತರುವಂಥ ಕೆಲಸ ಮಾಡೋಣ. ಎಲ್ಲರೂ ಸಹಕಾರ ಕೊಡ್ರಿ, ಆಡಳಿತ ವರ್ಗನೂ ಸಹಕಾರ ಕೊಡ್ರಿ, ಚುನಾಯಿತ ಪ್ರತಿನಿಧಿಗಳನ್ನು ಸಹಕಾರ ಕೊಡ್ರಿ, ಎಲ್ಲರೂ ಕೂಡಿ ಒಂದು ಅಭಿವೃದ್ಧಿ ಕೆಲಸ ಮಾಡೋಣ ಅಂತ ಹೇಳಿ ಅದನ್ನ ನಾಳೆ ಯುವ ಬರ್ತಾರೆ ಅನ್ನೋದಕ್ಕೆ ನಾವು ಇದನ್ನ ಮತ್ತೆ ಹೊಳ್ಳಿ ರೀಓಪನ್ ಮಾಡೋ ಸಂಬಂಧ ಎಲ್ಲರೂ ಕೂಡಿದ್ವಿ.
ನಾ ಇವು ಬರ್ಲಿಲ್ಲ ಅಂದ್ರೆ ಮತ್ತೆ.
ರೆಸ್ಪಾನ್ಸ್ ಆಗಲಿಲ್ಲ ಅಂದ್ರೆ ಇದಕ್ಕಿಂತ ಉಗ್ರ ಹೋರಾಟ ನಾವು ಕೈಕೋಬೇಕಾಕೈತಿ. ಹೊಳ್ಳಿ ನಮ್ಮ ಜನರಿಗೆನ್ನ ನಾವು ತೊಂದರೆ ಮಾಡ್ಕೊಳ್ಕೊಂಡಿರೋದಾಕೈತಿ. ಆ ಉದ್ದೇಶಕ್ಕಾಗಿ ಅವರಾಗಿ ಬಂದು ಇದನ್ನ ಸಾಲ್ವ್ ಮಾಡ್ಬೇಕು ನಮ್ಮ ಸಮಸ್ಯೆ ಅನ್ನೋದಕ್ಕೆ ಈ ಮೂಲಕ ಅವ್ರಿಗೆ ಹೇಳ್ಕೊತ.
ತಮ್ಮ ಹೆಸರೇನು ರೀ ಮತ್ತು ಏನಿದೆ ರೀ?
ಶಂಕರಗೌಡ ಪಾಟೀಲ್ ರೀ, ಗ್ರಾಮ ಪಂಚಾಯತ್ ಸದಸ್ಯರು.
ಸರ್, ಅಭಿವೃದ್ಧಿ ವಿಷಯದಲ್ಲಿ ಹಿನ್ನಡೆ ಆಗ್ತಾ ಇದೆ, PDO ಅವರು ಸ್ಪಂದಿಸ್ತಾ ಇಲ್ಲ, ಸರಿಯಾಗಿ ಪಂಚಾಯತ್ಗೆ ಬರ್ತಾ ಇಲ್ಲ ಅನ್ನುವಂಥ ಆರೋಪದಿಂದ ಅಭಿವೃದ್ಧಿ ಕೆಲಸ ಹಿನ್ನಡೆ ಆದ ಕಾರಣಕ್ಕಾಗಿ ಕೆಲವು ಜನ ಸದಸ್ಯರು ಸೇರಿ ಪಂಚಾಯತಿಗೆ ಬೀಗ ಹಾಕ್ಯಾರ ಸರ್. ಅದ್ರ ಬದಲು ತಾವು ಏನು ಹೇಳ್ತೀರಿ?
ಈಗ ನಂದು ಹಿಡ್ಕಲ ಮತ್ತು ಹಂದಿಗುಂದ ಎರಡು ಪಂಚಾಯತ್ ರೀ. ಹಿಂಗಾಗಿ ಈಗ ಒಂದು 2 ದಿನ ಸ್ವಲ್ಪ ಅಲ್ಲಿ ಹಿಡ್ಕಲ್ದಾಗ ತೆರಿಗೆ ಅಭಿಯಾನ ಕಾರ್ಯಕ್ರಮ ಸಂಬಂಧ ನಾವು ಅಲ್ಲಿ ಸ್ವಲ್ಪ ಇದ್ವಿ. ಆಮೇಲೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿದಾಗ ಒಂದು ಅಡಿಷನಲ್ ಪ್ಲ್ಯಾನ್, ಹೆಚ್ಚುವರಿ ಪ್ಲ್ಯಾನ್ ಕ್ರಿಯೋಜನೆ ಮಾನ್ಯ ಮುಖ್ಯ ಕಾರ್ಯಾಧಿಕಾರಿ ಸಾಹೇಬರು ಅಪ್ರೂವ್ ಕೊಟ್ಟರು. ಆ ಕಾಮಗಾರಿ ಏನು ಸಂಬಂಧಪಟ್ಟಂಗೆ ನಾವು ಜಿಯೋ ಟ್ಯಾಗು ಮಾಡಿದ್ದು, ಮಾಡಿದ ನಂತರ ಐತಿ ಆನ್ ಗೋಯಿಂಗ್ ವರ್ಕಿಗೆ ಜಿಲ್ಲಾ ಪಂಚಾಯತ್ ಸಬ್ಮಿಷನ್ ಮಾಡಿದ್ದು. 24 ಲಾಸ್ಟ್ ಡೇಟ್ ಒಂದು ಕಾರಣಕ್ಕಾಗಿ ಆಗಿಲ್ಲ. ಆ ಒಂದು ಕಾರಣಕ್ಕಾಗಿ ಏನೈತಿ ಇಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಏನೈತಿ ಇವತ್ತು ನಿನ್ನೆ ದಿವಸ ಸಾಯಂಕಾಲ ಕೀಲಿ ಹಾಕಿದಾಗ ಅಂತ ನಮ್ಮ ಮಾನ್ಯ ಕಾರ್ಯಾಧಿಕಾರಿ ಸಾಹೇಬ್ರಿಗೆ ಮಾತ್ರ ಸಾಹೇಬ್ರು ಇವತ್ತು ಬೆಳಗಾವಿಗೆ ಹೋಗ್ಯಾರ ರೀ. ಅಂತ ಈ AD ಸಾಹೇಬ್ರು ಏನೈತಿ ಇವತ್ತು ಅವ್ರು 9 ಸಾಹೇಬ್ರು ಬರತ್ತಂತ ಅಲ್ಲಿ ಅದಾರು. ಈಗ ಅವರು ಬರೋದು ಲೇಟ್ ಆಯ್ತಂತ ಇವತ್ತು ಓಪನಿಂಗ್ ಮಾಡಿ ನಾಳೆ ಮಾನ್ಯ ಕಾರ್ಮಿಕ ಸಾಹೇಬರು ಮತ್ತು AD sir ಬರ್ತಾರೆ. ಮುಂದೆ ಅನುಮೋದನೆ ತೊಗೊಂಡು ಮಾಡೋದು ಹೆಂಗೆ ಅವಕ್ಕ ಇದನ್ನ ಆ ರೀತಿ ಅವರು ನಿರ್ಣಯ ತೊಗೊಂಡಕ್ಕೆ ನಾವು ಬದ್ದಿರ್ತೀವಿ. ಮತ್ತು ಅದೇ ರೀತಿ 15 ಫೈನಾನ್ಸ್ ಸಂಬಂಧಪಟ್ಟಂಗೆ ಎಲ್ಲ ಎಸ್ಟಿಮೇಟ್ ಆಗ್ಯಾವ ರೀ. ಅವು ಕಾಂಟ್ಯಾಕ್ಟ್ ಕರೆಸಿ ಇವತ್ತು ನಾನು ಸಬ್ಮಿಟ್ ಮಾಡ್ತೀನಿ. ಆಮೇಲೆ ಇನ್ನಿತರ ಗ್ರಾಮ ಪಂಚಾಯತಿ ಕುಡಿಯೂರು ಸಂಬಂಧಪಟ್ಟಾಗ ಮೋಟರ್ ಬಿಲ್ ಆಯ್ತು, ಯಾವುದೇ ಥರ ಜನರು ತೊಂದರೆ ಆಗದ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರ ಅವರಿಗೆ ಸಮಸ್ಯೆ ಆಗದ ಮತ್ತು ಸಾರ್ವಜನಿಕ ಹಿತದೃಷ್ಟಿಯಿಂದ ಇವು ನಾವು ಒಂದು ಈ ಕಂಟಿನ್ಯೂ ಒಂದು ದಿವಸ ಅಂತ ಒಂದು ಬರತ್ತೇನೆ. ಸ್ವಲ್ಪ ಹೆಚ್ಚು ಕಡಿಮೆ ತೆರಿಗೆ ಅಭಿಯಾನ ಕೆಲಸ ಸಂಬಂಧ ಏನಾಯಿತು. ಇನ್ನು ಡೈಲಿ ಮಾರ್ನಿಂಗ್ ಏನೈತಿ, ನಾನು ಕರೆಕ್ಟ್ 10 ಗಂಟೆಗೆ ಬಂದೆ ಸಾಯಂಕಾಲ ಇರೋದನ್ನ ಒಂದು ದಿವಸ ಇರ್ತೀನಿ. ಅದಕ್ಕೆ ಸಿಬ್ಬಂದಿ ವರ್ಗನೂ ಸ್ವಲ್ಪ ಏನೈತಿ, ತೆರಿಗೆ ಅಭಿಯಾನ ಸ್ವಲ್ಪ ಅವರು ತೆರಿಗೆ ಕಲೆಕ್ಷನ್ ಮಾಡ್ತಿರ್ತಾರೆ. ಹಿಂಗೆ ಯಾರು ಸಿಬ್ಬಂದಿ ಸಿಗ್ತಿದೆಯಲ್ಲ ಅವರು ಸರಿಯಾಗಿ ಒಂದು ಇದನ್ನು ಮಾಡಿ ಮಾಡೋಣ್ರಿ. ಆಮೇಲೆ ಈ ಅಡಿಷನಲ್ ಪ್ಲಾನ್ ಸಂಬಂಧಪಟ್ಟಂಗೆ ಮುಂದೆ ಅನುಮೋದನೆ ತಗೋದು ಏನೈತಿ, ನಾಳೆ ಅವ್ರು ಸಾಹೇಬರು ಮತ್ತು ಇದನ್ನು ಬಂದು ಅವ್ರು ನಿರ್ಣಯ ತಗೋತಾರೆ. ನಿರ್ಣಯಕ್ಕೆ ನಾವು ಬದ್ದಿರ್ತೀನಿ. ಅಂತ ಸದಸ್ಯರು ಒಂದು ಮನವಿ ಇವತ್ತಿನ ದಿವಸ ಒಂದು ನಾವು ಮಾಡಿದಾಗ ಅವರು ಮನವಿ ಸ್ಪಂದನೆ ಮಾಡಿದ್ದಕ್ಕೆ ಅವ್ರಿಗೆ ನಾವು ಇದನ್ನು ಮಾಡ್ತೀವಿ. ಯಾಕೋ ಸಾರ್ವಜನಿಕ ಹಿತದೃಷ್ಟಿಯಿಂದ ಗ್ರಾಮ ಪಂಚಾಯತಿ ಬಂದಾದ್ರೆ ಊರು ಬಂದಿದ್ದಂಗೆ ಒಂಥರ, ಗ್ರಾಮ ಪಂಚಾಯತಿ ಅಂದ್ರೆ ಊರಿನ ಕೇಂದ್ರ ಭಾಗ ಅಂದಂಗೆ ಚಟುವಟಿಕೆ. ಹಿಂಗಾಗಿ ಅದಕ್ಕೂ ನಮ್ಗೆ ಏನೈತಿ, ಇವತ್ತಿನ ದಿವಸ ಓಪನಿಂಗ್ ಮಾಡಿದ್ರು. ನಾಳೆ ಎನಿ ಕಂಡೀಷನ್ ಮಾನ್ಯ ಕಾರ್ಯಾಧಿಕಾರಿ ಮತ್ತು ಎಡಿ ಸಾಹೇಬ್ನ ಕರ್ಕೊಂಬಂದು ಏನು ಸಮಸ್ಯೆ ಆದ್ರೂ ಬಗೆಹರಿಸೋ ವ್ಯವಸ್ಥೆ ಮಾಡ್ಕೊಂಡು ತಮ್ಮಲ್ಲಿ ಕೇಳ್ಕೊತೀನಿ.
ತಮ್ಮ ಹೆಸರೇನು ರೀ?
ಮಹಾದೇವ್ ಕುಂಬಾರ ಅಂತ, ಪಂಚಾಯತ್ ಅಭಿವೃದ್ಧಿ ಹಂದಿಗುಂದ.